ರಕ್ತದಾನ ಮಾಡಿ ಜೀವದಾನ ಮಾಡಿ ಎಂಬ ಶೀರ್ಷಿಕೆಯಡಿ ರಕ್ತದಾನದ ಬಗ್ಗೆ ಸಾರ್ವಜನಿಕರಿಗೆ ಜಾಗೃತಿ ಮೂಡಿಸಲಾಯಿತು. ಚಿಕ್ಕಬಳ್ಳಾಪುರದ ಜೈ ಭೀಮ್ ಹಾಸ್ಟೆಲ್ನಿಂದ ಸರ್ಕಾರಿ ಜೂನಿಯರ್ ಕಾಲೇಜಿನ ರಂಗಮಂದಿರದವರೆಗೆ ಮ್ಯಾರಥಾನ್ ನಡೆಸಿ ರಕ್ತದಾನ ಮಹತ್ವವನ್ನು ಕೂಡ ಸಾರಲಾಯಿತು. ಏನು ರಕ್ತದಾನ ಈ ಮ್ಯಾರಥಾನ್ನಲ್ಲಿ ಹಲವರು ಭಾಗಿಯಾಗಿದ್ರು. ಶಿಕ್ಷಕರಿರ್ಬೋದು, ಸಾರ್ವಜನಿಕರಿರ್ಬೋದು, ಎಲ್ಲರೂ ಕೂಡ ಭಾಗಿಯಾಗಿದ್ರು. ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಚಿಕ್ಕಬಳ್ಳಾಪುರ ಶಾಖೆ ವತಿಯಿಂದ ಈ ಮ್ಯಾರಥಾನ್ ನಡೆದಿದೆ. ಸ್ವಚ್ಛತೆಯೇ ಸೇವೆ 2024 ಎಂಬ ಒಂದು ವಿಭಿನ್ನ ಕಾನ್ಸೆಪ್ಟ್ ಅನ್ನ ಇಟ್ಕೊಂಡು ಈ ಒಂದು ಅಭಿಯಾನವನ್ನು ಕೂಡ ಮಾಡಿದ್ದಾರೆ. ಇದರಲ್ಲಿ ಬಹಳಷ್ಟು ಸಾರ್ವಜನಿಕರು, ವಿದ್ಯಾರ್ಥಿಗಳು, ಶಿಕ್ಷಕರು ಎಲ್ಲರೂ ಕೂಡ ಭಾಗಿಯಾಗಿದ್ದಾರೆ.
ಇಲ್ಲಿ ಚಾಲನೆ ಕೊಡ್ತಾರೆ. ಈಗಾಗಲೇ ನಿಮ್ಮಲ್ಲಿ ಮನವಿ ಮಾಡಿಕೊಂಡಿದ್ದೇನೆ ಎಲ್ಲ ವಿದ್ಯಾರ್ಥಿ ಬಂಧುಗಳೇ, ಎಲ್ಲಿ ಕೂಡ ನಮ್ಮ ಶಾಂತಿಯ ಒಂದು ಏನು ಇಂಟಿಗ್ರಿಟಿ ಇದೆ, ಇದು ಕಳಚಿಕೊಳ್ಬಾರ್ದು. ನೊಂದಿ ರಂಗ
ಸಂಸ್ಥೆಯಿಂದ ಒಂದು ಏನು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ವು, ಚಿಕ್ಕಬಳ್ಳಾಪುರ ಮುನ್ಸಿಪಲ್ ಕಾಲೇಜಿಂದ ಜೂನಿಯರ್ ಕಾಲೇಜವರೆಗೂ ಒಂದು ಜಾಥಾ ಕಾರ್ಯಕ್ರಮ. ಇವತ್ತು ಎಲ್ಲ ನಮ್ಮ ಜಿಲ್ಲಾಧಿಕಾರಿಗಳು ಮತ್ತೆ ನಮ್ಮ ಎಲ್ಲ ನಗರದ ಹಿರಿಯ ಪ್ರಮುಖರು ಮತ್ತೆ ಎಲ್ಲ ವಿದ್ಯಾರ್ಥಿಗಳು ಇವತ್ತು ಒಂದು ಜಾಥಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಇವತ್ತು ರಕ್ತದಾನ ಮಹಾದಾನ, ಎಲ್ಲರೂ ರಕ್ತದಾನ ಮಾಡಿ ಆರೋಗ್ಯ ಉಳಿಸುವಂತ ಕೆಲಸ ಮಾಡಬೇಕು, ನಮ್ಮ ಜವಾಬ್ದಾರಿ ಅದು. ನಾನು ರಕ್ತದಾನ ಮಾಡ್ತೀನಿ, ನೀವೆಲ್ಲರೂ ರಕ್ತದಾನವನ್ನು ಮಾಡಿ.
ಸರ್, ರಕ್ತದಾನಿಗಳಿಗೆ ಏನ್ ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಇವಾಗಿರೋ ಪರಿಸ್ಥಿತಿಯಲ್ಲಿ ಸಾವಿರಾರು ಜನ ಅನಾರೋಗ್ಯದಿಂದ ತುತ್ತಾಗ್ತಾ ಇದ್ದಾರೆ. ರಕ್ತದಾನ ಬಹಳ ಅವಶ್ಯಕತೆ ಇರುತ್ತದೆ. ಅದಕ್ಕೋಸ್ಕರ ಎಲ್ಲರೂ ರಕ್ತದಾನವನ್ನು ಮಾಡಿ ನಮ್ಮ ರೆಡ್ ಕ್ರಾಸ್ ಸಂಸ್ಥೆ ಮುಖಾಂತರ ರಕ್ತವನ್ನು ಸಂಗ್ರಹ ಮಾಡಿ ಯಾರಿಗೆ ಅನಾರೋಗ್ಯ ಆಗಿರ್ತೈತೋ ಅವರಿಗೆ ಅವಶ್ಯಕತೆ ಇದ್ದಾಗ ಅವ್ರನ್ನ ಅದನ್ನ ಬಳಸ್ಕೊಂತಾರೆ. ಅದಕ್ಕೋಸ್ಕರ ಎಲ್ಲರೂ ರಕ್ತ ಸಂಸ್ಥೆಯಿಂದ ಒಂದು ಏನು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ವು, ಚಿಕ್ಕಬಳ್ಳಾಪುರ ಮುನ್ಸಿಪಲ್ ಕಾಲೇಜಿಂದ ಜೂನಿಯರ್ ಕಾಲೇಜವರೆಗೂ ಒಂದು ಜಾಥಾ ಕಾರ್ಯಕ್ರಮ. ಇವತ್ತು ಎಲ್ಲ ನಮ್ಮ ಜಿಲ್ಲಾಧಿಕಾರಿಗಳು ಮತ್ತೆ ನಮ್ಮ ಎಲ್ಲ ನಗರದ ಹಿರಿಯ ಪ್ರಮುಖರು ಮತ್ತೆ ಎಲ್ಲ ವಿದ್ಯಾರ್ಥಿಗಳು ಇವತ್ತು ಒಂದು ಜಾಥಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಇವತ್ತು ರಕ್ತದಾನ ಮಹಾದಾನ, ಎಲ್ಲರೂ ರಕ್ತದಾನ ಮಾಡಿ ಆರೋಗ್ಯ ಉಳಿಸುವಂತ ಕೆಲಸ ಮಾಡಬೇಕು, ನಮ್ಮ ಜವಾಬ್ದಾರಿ ಅದು. ನಾನು ರಕ್ತದಾನ ಮಾಡ್ತೀನಿ, ನೀವೆಲ್ಲರೂ ರಕ್ತದಾನವನ್ನು ಮಾಡಿ.
ಸರ್, ರಕ್ತದಾನಿಗಳಿಗೆ ಏನ್ ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಇವಾಗಿರೋ ಪರಿಸ್ಥಿತಿಯಲ್ಲಿ ಸಾವಿರಾರು ಜನ ಅನಾರೋಗ್ಯದಿಂದ ತುತ್ತಾಗ್ತಾ ಇದ್ದಾರೆ. ರಕ್ತದಾನ ಬಹಳ ಅವಶ್ಯಕತೆ ಇರುತ್ತದೆ. ಅದಕ್ಕೋಸ್ಕರ ಎಲ್ಲರೂ ರಕ್ತದಾನವನ್ನು ಮಾಡಿ ನಮ್ಮ ರೆಡ್ ಕ್ರಾಸ್ ಸಂಸ್ಥೆ ಮುಖಾಂತರ ರಕ್ತವನ್ನು ಸಂಗ್ರಹ ಮಾಡಿ ಯಾರಿಗೆ ಅನಾರೋಗ್ಯ ಆಗಿರ್ತೈತೋ.
ಮುಂಚೂಣಿಯಲ್ಲಿದ್ದು ರಕ್ತ ದಾನವನ್ನ ಮಾಡ್ತಕ್ಕಂತಹ ದಾನಿಗಳಿಂದ ರಕ್ತವನ್ನು ಸಂಗ್ರಹಿಸಿ ಅದನ್ನ 650 ರೂಪಾಯಿಗಳಿಗೆ ರಿಯಾಯಿತಿ ದರದಲ್ಲಿ ಬ್ಲಡ್ ಅನ್ನ ಕೊಡ್ತಕ್ಕಂಥ ಒಂದು ಕೆಲಸವನ್ನ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಮಾಡ್ತಾ ಇದೆ. ಹಾಗೆಯೇ ಡಯಾಲಿಸಿಸ್ ಪೇಷಂಟ್ಗಳಿಗೆ, HIV ಪೇಷಂಟ್ಗಳಿಗೆ ಅವರಿಗೆ ಉಚಿತವಾಗಿ ರಕ್ತದಾನವನ್ನು ಮಾಡ್ತಕ್ಕಂಥ ಒಂದು ಕಾರ್ಯವನ್ನ ಮಾಡ್ಕೊಂಡು ಬಂದಿದೆ. ಹಾಗಾಗಿ ಎಲ್ಲ ಯುವಕರಲ್ಲಿ ಕೇಳ್ಕೊಳ್ಳೋದು ಇಷ್ಟೇ, ತಾವೆಲ್ಲರೂ ಕೂಡ ಆರೋಗ್ಯವಾಗಿರ್ತಕ್ಕಂಥ ಜೀವನವನ್ನು ಕಟ್ಕೊಳ್ರಿ, ಶಾಂತಿಯಿಂದ ಬದುಕನ್ನು ಕಟ್ಕೊಳ್ರಿ. ಜೊತೆಗೆ ತಮ್ಮ ಜೀವಿತಾವಧಿಯಲ್ಲಿ ಒಮ್ಮೆ ಆದ್ರೂ ಕೂಡ ರಕ್ತದಾನವನ್ನ ಮಾಡಬೇಕು. ರಕ್ತದಾನ ಮಹಾದಾನ. ರಕ್ತದಾನವನ್ನ ಮಾಡಿದ ಮಾತ್ರಕ್ಕೆ ನಮ್ಮ ಆರೋಗ್ಯದಲ್ಲಿ ಯಾವುದೇ ಏರುಪೇರಾಗಲ್ಲ, ನಮ್ಮ ಆರೋಗ್ಯ ಚೆನ್ನಾಗಿ. ಹಾಗಾಗಿ ವರ್ಷಕ್ಕೆ ಒಮ್ಮೆ ಆದ್ರೂ ಕೂಡ ಯುವಕ ಯುವತಿಯರು ರಕ್ತದಾನವನ್ನು ಮಾಡುವುದರ ಮೂಲಕ ಯಾರಿಗೆ ಅವಶ್ಯಕತೆ ಇದೆಯೋ, ರಕ್ತದ ಒಂದು ಅವಶ್ಯಕತೆ ಇದೆಯೋ ಅಂತ ಒಂದು ಜೀವಕ್ಕೆ ರಕ್ತದಾನವನ್ನು ಮಾಡುವುದರ ಮೂಲಕ ಅಮೂಲ್ಯವಾಗಿರ್ತಕ್ಕಂಥ ಜೀವಗಳನ್ನ ಉಳಿಸ್ತಕ್ಕಂಥ ಒಂದು ಕೆಲಸ ಕೂಡ ಮಾಡಬಹುದು. ಹಾಗಾಗಿ ರಕ್ತದಾನ ಮಹಾದಾನ ಈ ಒಂದು ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಚಿಕ್ಕಬಳ್ಳಾಪುರ ಶಾಖೆಯ ವತಿಯಿಂದ ಕೈಗೊಂಡಿರ್ತಕ್ಕಂಥ ಕಾರ್ಯಕ್ರಮ ಯಶಸ್ವಿಯಾಗಿದೆ. ಹಾಗಾಗಿ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸ್ತೇನೆ.
ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ವತಿಯಿಂದ ಏನಿವತ್ತು ಕಾರ್ಯಕ್ರಮ, ವಾಕಾಥಾನ್ ಕಾರ್ಯಕ್ರಮ ಆಯೋಜನೆ ಮಾಡಿದ್ರು, ನಿಜವಾಗ್ಲೂ ಬಹಳ ಸಂತೋಷದಿಂದ ಭಾಗವಹಿಸಿದ್ವಿ ನಾವು. ಯಾಕಂತ ಹೇಳಿದ್ರೆ, ಸುಮಾರು 2008ರಲ್ಲಿ ಪ್ರಾರಂಭ ಆಗಿ 2012ರಲ್ಲಿ ಡಿಸ್ಟಿಕ್ ಹಾಸ್ಪಿಟಲ್ ಅಲ್ಲಿ ಪ್ರಾರಂಭ ಆಗಿ ಈ ದಿನದವರೆಗೂ ಕಡಿಮೆ ಅಂದ್ರೂ ಕೂಡ 84,452 ಯೂನಿಟ್ ಕಲೆಕ್ಟ್ ಮಾಡಿ ಅಷ್ಟೂನ ತಿರುಗಿ ದಾನ ಮಾಡುವಂಥದ್ದು, ಅದನ್ನ ಕಡಿಮೆ ಕಡಿಮೆ ಬೆಲೆಗೆ ಕೊಡುವಂಥದ್ದನ್ನ ನಿಜವಾಗ್ಲೂ ಈ ಸಂಸ್ಥೆ ಮಾಡ್ತಾ ಇದೆ. ಇವರ ಸೇವೆಗಂತೂ ನಾವು ಚಿರಋಣಿ ಆಗಿರ್ತೀವಿ, ಸದಾ ಇವ್ರನ್ನ ಸ್ಮರಿಸುವಂತದ್ದಾಗ್ತದೆ. ಯಾಕಂತ ಹೇಳಿದ್ರೆ, ಇಂಥ ಅಂತ ಹೇಳಿದ್ರೆ ಅದು ನಮ್ ಚಿಕ್ಕಬಳ್ಳಾಪುರ. ನಮ್ ಚಿಕ್ಕಬಳ್ಳಾಪುರದಲ್ಲಿ ಒಂದು ಸಂಸ್ಥೆ, ಕೆವಿ ಸಂಸ್ಥೆ, ನಿಜವಾಗ್ಲೂ ಅವರು ಒಂದು ಸೇವೆ, ಅವರ ಸೇವೆ ಅಂತೂ ಸ್ಮರಿಸೋದಕ್ಕಾಗೋದಿಲ್ಲ. ಅಷ್ಟು ಒಳ್ಳೆ ಕೆಲಸಗಳು ಮಾಡ್ತಾ ಇದ್ದಾರೆ. ಹಿಂದೆ ಕೂಡ ಅವರು ಒಂದು ರೆಕಾರ್ಡ್ ಮಾಡಿದ್ರು. ಸುಮಾರು 2000 ಹತ್ತತ್ರ ಯೂನಿಟ್ಗಳನ್ನ ಕಲೆಕ್ಟ್ ಮಾಡಿದ್ದು ನಮ್ಮ ಚಿಕ್ಕಬಳ್ಳಾಪುರ ಒಂದು ಗೌರವನ ಎತ್ತಿ ಹಿಡಿದ್ರು. ಅದೇ ರೀತಿ ಈಗ ಮಾಡಿರ್ತಕ್ಕಂಥದ್ದನ್ನ ಮತ್ತೊಂದ್ಸಾರಿ ಅವ್ರೇನಾದ್ರು ರಕ್ತದಾನ ಶಿಬಿರ ಆಯೋಜನೆ ಮಾಡಿದ್ರೆ ಗಿನ್ನಿಸ್ ರೆಕಾರ್ಡ್ ಮಾಡೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಕೆವಿ ಸಂಸ್ಥೆಗೆ ಒಳ್ಳೆ ಹೆಸರು ಬಂದ್ರೆ ಈ ಚಿಕ್ಕಬಳ್ಳಾಪುರಕ್ಕೆ ಒಳ್ಳೆ ಹೆಸರು. ಆಯೋಜನೆ ಮಾಡ್ತಾ ಇರ್ತಾರೆ. ನಗರಸಭೆಯಿಂದ ನಾವು ಯಾಕೆ ಮಾಡಬಾರ್ದು ಅಂತ ಹೇಳಿ ನಿನ್ನೆ ಚರ್ಚೆ ಮಾಡ್ತೀವಿ.